ಕರ್ನಾಟಕದ ಕಿರೀಟವೆಂದೇ ಪ್ರಖ್ಯಾತವಾಗಿರ್ತಕ್ಕಂಥ ಬೀದರ್ ಜಿಲ್ಲೆಯ ಒಂದು ಡಿ ಸಿ ಸಿ ಬ್ಯಾಂಕಿನಲ್ಲಿ ಐದು ಜಿಲ್ಲೆಗಳ ಕಾರ್ಯದರ್ಶಿ ಮತ್ತು ಅಕೌಂಟ್ಸ್ ಅಭ್ಯರ್ಥಿಗಳಿಗೆ ಒಂದು ಕಾರ್ಯಾಗಾರ ಹಮ್ಮಿಕೊಳ್ಳಲಾಗಿತ್ತು. ಆ ಕಾರ್ಯಾಗಾರದ ನಿಮಿತ್ತವಾಗಿ ಇವತ್ತು ಕಲ್ಯಾಣ ಕರ್ನಾಟಕದ ಕಾಶಿ ಎಂದೇ ಖ್ಯಾತನಾಮವಾಗಿರ್ತಕ್ಕಂತಹ ಬಸವ ಕಲ್ಯಾಣ ತಾಲೂಕಿನ ದಾಸೋಹ ಭೂಮಿ ಹಾರಕೂಡ ಶ್ರೀಮಠಕ್ಕೆ ಬಂದು ಪೂಜ್ಯರ ಒಂದು ದರ್ಶನ ಆಶೀರ್ವಾದವನ್ನು ಪಡಿತಾ ಇದ್ದಾರೆ. ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರೂ ಆದಂತಹ ಲೋಕ ಕಲ್ಯಾಣ ತಪಸ್ವಿ ಪರಮ ಪೂಜ್ಯ ಡಾಕ್ಟರ್ ಚನ್ನವೀರ ಮಹಾಶಿವಾಚಾರ್ಯರ ಮಹಾಪಾದಗಳಿಗೆ ನನ್ನ ಅನಂತ ಕೋಟಿ ಪ್ರಣಾಮಗಳ ಜೊತೆಗೆ ಈ ಒಂದು ತರಬೇತಿ ಕಾರ್ಯಾಗಾರದಲ್ಲಿ ಉಪಸ್ಥಿತರಿರುವ ಡಿ ಸಿ ಸಿ ಬ್ಯಾಂಕಿನ ಎಲ್ಲ ಹಿರಿಯ ಅಧಿಕಾರಿಗಳೇ ಹಾಗೂ ಈ ದಾಸೋಹ ಮನೆಯ ಹಾಗೂ ಶ್ರೀಮಠದ ಎಲ್ಲ ಕಾರ್ಯಚಟುವಟಿಕೆಗಳಲ್ಲಿ ತನುಮನದಿಂದ ತಮ್ಮದೇ ಆದಂಥ ಗುರುತರ ಸೇವೆ ಸಲ್ಲಿಸುತ್ತಿರುವಂತಹ ಅಪ್ಪಾಜಿಯವರ ಪೂರ್ವಾಶ್ರಮದ ಸಹೋದರರು ಆಗಿರುವಂತಹ ನಮ್ಮ ಮಲ್ಲಿನಾಥ್ ಹಿರೇಮಠರವರೇ ಹಾಗೂ ತಮ್ಮೆಲ್ಲರಿಗೂ ಕೂಡ ಇನ್ನೊಮ್ಮೆ ನಾನು ಶರಣು ಶರಣಾರ್ಥಿಗಳನ್ನು. ಬಂಧುಗಳೇ, ಹಾರಕೂಡ ಮಠ ಕೇವಲ ಇದು ಕಲ್ಲು ಇಟ್ಟಂಗಿಗಳಿಂದ ಕಟ್ಟಿದ ಒಂದು ಕಟ್ಟಡ ಅಲ್ಲ ಖಂಡಿತವಾಗಿ. ಯಾಕಂತ ಹೇಳಿದ್ರೆ ಈ ಮಾತನ್ನ ನಾನು ಬಹಳ ಭಕ್ತಿ, ಶ್ರದ್ಧೆ, ಪ್ರಾಮಾಣಿಕತೆಯಿಂದ ಹೇಳ್ತಾ ಇದ್ದೇನೆ. ಇವತ್ತು ಅಪ್ಪಾಜಿಯವರು ಇಲ್ಲಿ ಇದ್ದಾರೆ ಅಂತಲ್ಲ, ನೀವೆಲ್ಲರೂ ಬಂದಿದ್ದಾರೆ ಅಂತಲ್ಲ. What I am telling now, it is totally matter of fact. ಬರೀ ಕಲ್ಲು ಮಣ್ಣು ಇಟ್ಟಂಗಿಯಿಂದ ನಿರ್ಮಾಣವಾಗಿದ ಅಲ್ಲ. ಹಾರಕೂಡ ಮಠ ಅಂದ್ರೆ ಅದು ಒಂದು ಸಮಾನತೆಯ ಸಂಕೇತ. ಹಾರಕೂಡ ಮಠ ಅಂದ್ರೆ ಅದೊಂದು ಭಕ್ತಿಯ ಸಂಕೇತ. ಹಾರಕೂಡ ಮಠ ಅಂದ್ರೆ ಅದು ಸರ್ವ ಜನಾಂಗದ ಶಾಂತಿಯ ತೋಟ, ಸರ್ವ ಜನಾಂಗದ ಶಾಂತಿಯ ತೋಟ. ಇಲ್ಲಿ ಯಾವುದೇ ಬಡವ, ಬಲ್ಲಿದ, ದೀನ, ದಲಿತ, ಜಾತಿ, ಮತ, ಪಂಥ, ವರ್ಗ, ವರ್ಣ, ಲಿಂಗ ಯಾವುದೂ ಭೇದ ಇಲ್ಲದೇನೆ ಪ್ರತಿಯೊಬ್ಬರಿಗೂ ಕೂಡ ಸಮಾನವಾದಂಥ ಅವಕಾಶಗಳನ್ನು ಕೊಟ್ಟು ನಮ್ಮಂತಹ ಸಾವಿರಾರು ಲಕ್ಷ ಲಕ್ಷ ಭಕ್ತರಿಗೆ ತನು ಮನ ಧನದಿಂದ ಆಶೀರ್ವಾದ ಮಾಡಿ ಬೆಳಗುತ್ತಿರುವ ಒಬ್ಬ ಜ್ಞಾನ ಸೂರ್ಯ ಯಾವುದಾದ್ರೂ ಇದ್ರೆ ಚನ್ನವೀರ ಶಿವಾಚಾರ್ಯ. ಅಂತ ಮಠಕ್ಕೆ ನೀವೆಲ್ಲರೂ ಕೂಡ ಬಂದಿದ್ದೀರಾ. ನಿಮ್ಮ ಒಂದು ಭವಿಷ್ಯದಲ್ಲೂ ಕೂಡ ಕೆಲವೊಂದು ಕಾರ್ಯದರ್ಶಿಗಳಿದ್ದೀರಿ, ಅಕೌಂಟ್ಸ್ ಇದ್ದೀರಿ. ಕಾರ್ಯದರ್ಶಿ ಅಂದ್ರೆ ಏನರ್ಥ? ಹಾ, ನಮ್ಮ ಕಾರ್ಯಕ್ಷಮತೆಯನ್ನ ಸಮಾಜಕ್ಕೆ ಅತ್ಯಂತ ದಾರ್ಶನಿಕವಾಗಿ ದರ್ಶಿತವಾಗಿ ತೋರಿಸಿಕೊಡುವುದೇ ಕಾರ್ಯದರ್ಶಿಗಳ ಕೆಲಸ. ಸೊ ಅಂತ ಒಂದು ಪವಿತ್ರವಾದಂಥ ಕೆಲಸಕ್ಕೆ ತಾವೆಲ್ಲರೂ ತೊಡಗಿದ್ದೀರಿ. ಆ ಒಂದು ಕೆಲಸದ ಪೂರ್ವಾನ್ವಯವಾಗಿ ಇಂಥ ಒಂದು ಮಹಾಪುರುಷರ ಒಂದು ಆಶೀರ್ವಾದ ಸಿಕ್ಕಿರುವುದು ನಮ್ಮೆಲ್ಲರಿಗೂ ಕೂಡ ಧನ್ಯ. ಇಂಥ ಒಂದು ಪೂಜ್ಯರ ಜೀವಿತಾವಧಿಯಲ್ಲೇ ನಾವು ಬದುಕಿದೀವಲ್ಲ, ಅದು ದೊಡ್ಡದು, ಅದೊಂದು ಧನ್ಯ. ಯಾಕೆ ಈ ಮಾತು ಹೇಳ್ತೀನಿ ಅಂದ್ರೆ, ಅಪ್ಪಾಜಿಯವರಲ್ಲಿ ಹಸ್ತಸಿದ್ಧಿ ಇದೆ, ವಾಣಿ ಸಿದ್ಧಿ ಇದೆ, ಹೌದಾ? ಅವ್ರು ಏನು ಅಂತಾರ ಅದು ಸುಳ್ಳು ಹೇಳ್ತಾ ಇಲ್ಲ. ಕೆಲವೊಂದು ವೈಚಾರಿಕರು ಬಹಳ ಪ್ರಗತಿ ಪರ ಚಿಂತಕರು ಹೇಳ್ಬೋದು, ಹಂಗೆ ಹಂಗೆ ಸಾಧ್ಯನಂತ. ಎಲ್ಲರ ಜೀವನದಲ್ಲಿ ನಮ್ಮ ಏನು ಒಂದು ಲಕ್ಷ ಲಕ್ಷ ಕೋಟಿ ಕೋಟಿ ಜನರು ಇದ್ದೇವಲ್ಲ, ಈ ಎಲ್ಲ ಭ ಎಲ್ಲರ ಭಕ್ತರ ಜೀವನದಲ್ಲೂ ಕೂಡ ಅಂತ ಒಂದು ಪವಾಡಗಳು ನಡೆದಿವೆ. ಸ್ವತಃ ನನ್ನ ಮಗನೇ ಹತ್ತನೇ ತರಗತಿ ಇದ್ದಾಗ ಕಾಣೆಯಾಗಿತ್ತು ಕಾಣೆಯಾಗಿದ್ದನು. ಗಂಡ ಹೆಂಡತಿ ಬಂಧು ಬಳಗ ಎಲ್ಲ ದಿಕ್ಕು ತಪ್ಪು ಎಳ್ಕೋತ ಕೂತಿದ್ದೆವು. ಅಪ್ಪಾಜಿಯವ್ರ ಬಲ್ಲಿ ಬಂದು ನಮ್ಮ ಸೋದರ ಮಾವ ಬಂದು ಕೇಳಿದಾಗ, ನಾಳೆಗೆ ಹತ್ತು ಗಂಟೆ ಒಳಗಾಗಿ ನಿಮ್ಮ ಮಗನೇ ಸ್ವತಃ ಫೋನ್ ಮಾಡ್ತಾನಂದ್ರೆ ಹತ್ತಕ್ಕಿಂತ ಎಂಟು ನಿಮಿಷ ಕಮ್ಮಿತ್ತು, ಅಪ್ಪಾಜಿ ನಾನು ವಿಜಯವಾಡದಲ್ಲಿ ಇದ್ದೀನಿ ಅಂತ. ಇಂಥ ಅನೇಕ ಅನೇಕ, ಒಂದಲ್ಲ ಎರಡಲ್ಲ ಸಾವಿರಾರು. ಇಲ್ಲೇ ಜಗನ್ನಾಥ್ ಪಾಟೀಲ್ ಮಂಟಾಳ್ ಅಂತದ ದೊಡ್ಡ ಲೀಡರ್ಗಳು, ಅವರಿಗೆ ಹಾರ್ಟ್ ಬ್ಲಾಕ್ ಆಗಿತ್ತು ಬ್ಲಾಕ್ ಆಗಿತ್ತು ಅವು ಸ್ಟಂಟ್ ಕೂಡಿಸ್ತಾರೆ ನಿಮ್ಗೆ ಪೂರಾ ಬ್ಲಾಕ್ ಆಗ್ಯದ ಅಂತ ಹೇಳಿದ್ರು ಎಲ್ಲ ಡಾಕ್ಟರ್ಗಳು. ಎಲ್ಲ ಅದು ಮಾಡೋದಂತೂ ಖಂಡಿತನೇ ಇತ್ತು. ಕೊನೆಗೆ ಅವನು ಕೂಡ ನಮ್ಮ ಶ್ರೀಮಠದ ಭಕ್ತರು, ಅವರು ಬಂದು ಕೊನೆಗೆ ಬೆಂಗಳೂರಿಗೆ ಇನ್ನೇನು ಆಪರೇಷನ್ ಹೋಗ್ಬೇಕು ಅಂತ ಸಂದರ್ಭದಲ್ಲಿ ಒಂದ್ಸಲ ಬಂದು ಅಪ್ಪಾಜಿಯವರ ಆಶೀರ್ವಾದ ತಗೊಂಡು ಹೋಗ್ಬೇಕು ಅಂತ ಹೇಳಿ ಬಂದಾಗ ಅವ್ರು ಹೇಳಿದ್ರು, ಅಪ್ಪಾಜಿಯವರೇ ನನಗಂತೂ ಆಪರೇಷನ್ ಆಗೋದು ನಿಶ್ಚಿತ, ಎಲ್ಲ ವೈದ್ಯರು ಹೇಳಿದಾಗಿದೆ, ಈಗ ನಾನು ಬೆಂಗಳೂರಿಗೆ ಹೊರಡಬೇಕು, ತಮ್ಮದೇನೋ ಒಂದು ಆಶೀರ್ವಾದ ತೆಗೆದುಕೊಂಡು ಹೋಗ್ಲಿಕ್ಕೆ ಬಂದಿದ್ದೀನಿ ಅಂದಾಗ ಒಂದೇ ಮಾತು ಹೇಳಿದ್ರು ಅಪ್ಪಾಜಿಯವರು, ಅವ್ರ ಎದೆ ಮೇಲೆ ಕೈ ಆಡಿಸಿ, ಹೋಗು, ನಿನ್ನ ಆಪರೇಷನ್ ಆಗಲ್ಲ, ನೀ ಹೆಂಗ್ ದವಾಖಾನಿಗೆ ಹೋಗ್ತಿ ಹಂಗೆ ಮತ್ತು ವಾಪಸ್ ಬರ್ತೀನಿ ಅಂತ ಹೇಳಿ ಕಳ್ಸಿದ್ರು. ಅಲ್ಲಿ ಹೋಗಿ ಪರೀಕ್ಷೆ ಆಯಿತು, ಎಲ್ಲ ಆಗಿ ಕೊನೆಗೆ ವೈದ್ಯರು ಹೇಳಿದೇನು, ನಿಮ್ಮದು ಬ್ಲಾಕ್ ಆಗಿದ್ದು ಖರೆ, ಈಗ ತಾಂತಾನೆ ಓಪನ್ ಆಗಿದ್ದು. ಬ್ಲಾಕ್ ಆಗಿದ್ದು ನಿಜ, ಬ್ಲಾಕ್ ಆಗಿದ್ದು hundred percent, but there is no necessary for operation. ಹೌದಲ್ಲ? ಅಷ್ಟೇಕೆ ಈಗ ನಮ್ಮ ಸೆಕ್ರೆಟರಿ ಸಾಹೇಬ್ರು ನಾಗೇಶ್ ಅವರು ಎಷ್ಟೋ ದಿನಗಳಿಂದ ಮಕ್ಕಳಾಗಿ ಅವರಿಗೆ ಮಕ್ಕಳ ಭಾಗ್ಯ, ಒಂದು ಸಂತಾನ ಭಾಗ್ಯ ಸಿಕ್ಕಿದ್ರು ಕೂಡ ಅಪ್ಪಾಜಿಯವರ ಆಶೀರ್ವಾದದಿಂದ ಜೀವಂತ ಉದಾಹರಣೆ, ಜೀವಂತ ಉದಾಹರಣೆ. ಇವರು ಇದು ಮಾಡತ್ತಾರ ರಾಜೀವ್ ಅವರು, ಹೌದಾ? ಅವ್ರ ಮಗನೊಂದು ಇನ್ಸಿಡೆಂಟ್, ಮಗನೊಂದು ಇನ್ಸಿಡೆಂಟ್, ಹೌದಾ? ಏನೋ ಮನೆಯಿಂದ ಹೊರಗೆ ಬರ್ತಾ ಇತ್ತು ಮಗು, ಒಂದು ವಾಹನ ಡಿಕ್ಕಿ ಹೊಡಿತು, ಇನ್ನೇನು ಮಗು ಬದುಕುಳಿಯಲ್ಲ ಅಂತಕ್ಕಂಥ ಪರಿಸ್ಥಿತಿದಾಗಿತ್ತು, ಬದುಕುಳಿಯಲ್ಲ. ಇಲ್ಲಿದಿಂದ ಆಕ್ಸಿಜನ್ ಹಚ್ಕೊಂಡು ಸೋಲಾಪುರಕ್ಕೆ ತೊಗೊಂಡು ನಡೆದಿದ್ರು. ಸೋಲಾಪುರ ಇನ್ನೂ ಹತ್ತು ಹದಿನೈದು ಕಿಲೋಮೀಟರ್ಗಳ ಒಂದು ಅಂತರದಲ್ಲಿ ಆಕ್ಸಿಜನ್ನು ಕೂಡ ಮೀರಿ ಅದಕ್ಕೂ ಬಗೆಹರಲಾರ್ದಂಗಾಗಿ ಆ ಮಗು ಇನ್ನೇನು ಪೂರ ಹೋಗಿದೆ. ಡಾಕ್ಟರ್ ಹೇಳ್ಯಾರ ಮಗು ಹೋಗಿದೆ ಅಂತ. ಸೊ ಅಲ್ಲಿ ಯಾವ ಟೈಮ್ನಾಗ ಅಲ್ಲಿ ಜೀವ ಹೋಗಿ ಬಂದದ, ಅದೇ ಟೈಮ್ನಾಗೆ ಇವ್ರ ತಾಯಿಯವರು ಬಂದು, ಅಪ್ಪವ್ರೆ ನನ್ನ ಮೊಮ್ಮಗನಿಗೆ ಹಂಗರೆ ಮಾಡಿ ಉಳಿಸ್ರಿ ಅಂತ ಹೇಳಿ ಇಲ್ಲಿ ಕೈಗಿದ್ದಾಗ ನಿನ್ನ ಮೊಮ್ಮಗನಿಗೆ ಏನೂ ಆಗಲ್ಲಮ್ಮ ಅಂತ ಇವ್ರು ಯಾವ ಟೈಮ್ನಾಗ ಅಂದಾರ ಅದೇ ಟೈಮ್ನಾಗ ಅಲ್ಲಿ ಮಗುವಿಗೆ ಉಸಿರು ಬಂದದ್ದು. ಏನು ವೈದ್ಯರ ಜೊತೆಗೇ ಇದ್ರು ಬಸವರಾಜ ಸ್ವಾಮಿ, ಡಾಕ್ಟರ್ ಬಸವರಾಜ ಸ್ವಾಮಿ ಅವರು ಜೊತೆಗಿದ್ರು. ಲಾಸ್ಟ್ ಪ್ರಯತ್ನ ಅಪ್ಪಾಜಿಯವರ ಹೆಸರು ತಗೊಂಡು ಚನ್ನ ಬಸವ ಚನ್ನವೀರ ಅಂತ ಹೆಸರು ತಗೊಂಡು ಜೋರಾಗಿ ಒಂದು ಆಕ್ಸಿಜನ್ ಯಾವಾಗ ಕೊಟ್ಟರು, ಹೋದಂತ ಜೀವ ವಾಪಸ್ ಬಂದ್ಬಿಟ್ಟು, ಹೋದಂತ ಜೀವ. ಇವತ್ತು ಆ ಮಗು ಇವ್ರ ಮಗನೇ, ಈ ವಿಡಿಯೋ ಮಾಡತ್ತಾರಲ್ಲ ಇವ್ರ ಮಗನೇ, ಸದ್ಯ ಈಗ ಶಾಲೆಗೆ ಹೋಗ್ತಾ ಇದೆ. ಇವೆಲ್ಲ ಜೀವಂತ ನಿದರ್ಶನಗಳು, ಇದು ಎಲ್ಲ ವಿಜ್ಞಾನಕ್ಕೆ ಸವಾಲಾಗ್ತಕ್ಕಂಥದ್ದು ಒಂದು ಸಂದರ್ಭಗಳು ನಾವು ನೋಡ್ತಾ ಇದ್ದೀವಿ. ಸೊ ಅಂತ ಒಂದು ದೊಡ್ಡ ಪೀಠ ಇದು, ಶಕ್ತಿ ಪೀಠನೂ ಹೌದು, ಜಾಗೃತಿ ಪೀಠನೂ ಹೌದು, ಸಮಾನತೆಯ ಪೀಠನೂ ಹೌದು. ನಿಮ್ಗೆ ಆಶ್ಚರ್ಯ ಅನ್ಬೋದು, ಅಪ್ಪಾಜಿಯವರು ಕೂತು ಏನು ದರ್ಶನ ಕೊಡ್ತಾರ ಜನರಿಗೆಲ್ಲ ಕಡೆ, ಅಲ್ಲಿ ಬುದ್ಧ ಬಸವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಫೋಟೋ ಅಳವಡಿಸೋದನ್ನ ನೀವು ಕಣ್ಣಾರೆ ನೋಡ್ತೀರಿ. ಅಷ್ಟೇ ಅಲ್ಲ, ಗದ್ದಿಗೆ ಮೇಲಿಟ್ಟು ಕೂಡ ಒಬ್ಬ ಶಿವಾಚಾರ್ಯರು ಬುದ್ಧ ಬಸವ ಅಂಬೇಡ್ಕರ್ ಅವರಿಗೆ ಸನ್ಮಾನ ಮಾಡಿದಂತ ಗೌರವಿಸುವಂತ ಶಿವಾಚಾರ್ಯರು ಈ ಕಲ್ಯಾಣ ಕರ್ನಾಟಕದಲ್ಲಿ ಯಾರಾದ್ರೂ ಇದ್ರೆ ನಮ್ಮ ಚೆನ್ನವೀರ ಅವರ ಸೇವೆ ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ, ಧಾರ್ಮಿಕವಾಗಿ, ಆಧ್ಯಾತ್ಮಿಕವಾಗಿ ಎಲ್ಲ ರಂಗಗಳಲ್ಲೂ ಮತ್ತು ಅರವತ್ತು ವರ್ಷದವರೆಗೆ ಒಂದು ಕಪ್ಪು ಚುಕ್ಕೆ ಇಲ್ಲ ನನ್ನ ದೇವರಿಗೆ ಜೈಗೋಸ್ ಹೊಡಿಬೇಕು ಅಂತ ಅವ್ರಿಗೆ. ನಿಮ್ಗೆ ಆಶ್ಚರ್ಯ ಆಗ್ತದೆ. ಇದೊಂದು ಗ್ರಾಮೀಣ ಪ್ರದೇಶ,
ಡಾಕ್ಟರ್ ಚನ್ನವೀರ ಶಿವಾಚಾರ್ಯ ಮಹಾರಾಜ್.
ಇದೊಂದು ಗ್ರಾಮೀಣ ಪ್ರದೇಶ. ಹೋದ ನವೆಂಬರ್ ನಾಲ್ಕು ಮತ್ತು ಐದನಕ್ಕೆ ಅಪ್ಪಾಜಿಯವರ ಅರವತ್ತನೇ ಹುಟ್ಟುಹಬ್ಬ ಆಚರಣೆ ಆಯ್ತು. ಎಷ್ಟು ಜನ ಇಲ್ಲಿ ಬಂದಿರಬಹುದು ನೀವು ಇಮೇಜ್ ಮಾಡ್ರಿ. ಎಲ್ಲರೂ ಕಾರ್ಯದರ್ಶಿ ಇದ್ರಿ, ಅಕೌಂಟ್ಸ್ ಇದ್ದೀರಿ, ಎಷ್ಟು ಜನ ಬಂದಿರಬಹುದು ಇಂಥ ಒಂದು ಸಣ್ಣ ಹಳ್ಳಿಗೆ? ಹ್ಮ್ ಐದು ಲಕ್ಷ ಜನ, ಐದು ಲಕ್ಷ ಜನ ಬಂದು ಒಬ್ಬ ಶಿವಾಚಾರ್ಯರ ಜನ್ಮ ದಿನಾಚರಣೆ ಹಳ್ಳಿದಾಗ ಆಚರಣೆ ಆಗ್ತದೆ. This is the record of Indian history. ಇಂಥ ಒಂದು ಅದ್ಭುತವಾದ ಜಾಗಕ್ಕೆ ತಾವೆಲ್ಲರೂ ಬಂದಿದ್ದೀರಿ. ಅಪ್ಪಾಜಿಯವರ ಒಂದು ದರ್ಶನ ಕೂಡ ತಮಗಾಗಿದೆ. ಇಂಥ ನೂರೆಂಟಿವೆ, ಬೇಕಾದಷ್ಟಿವೆ. ರಾತ್ರಿ ಎಂಟು ಗಂಟೆ ತನೂ ಹೇಳ್ಬೋದು ನಾವು, ಹೌದಾ? ಆದ್ರೆ ಅವ್ರಿಗೂ ಸಮಯ ಇಲ್ಲ, ನಿಮಗೂ ಇಲ್ಲ, ಯಾರಿಗೂ ಇಲ್ಲ. ಇರ್ಲಿ, ಮತ್ತೆ ಬಂದಾಗ ಬಂದಾಗ ಬರ್ತಾ ಇರಿ. ಹಾರಕೂಡ ಮಠ ಇದು ಸಾಹಿತ್ಯಿಕವಾಗಿ ಇವತ್ತ ಕಲ್ಯಾಣ ಕರ್ನಾಟಕದಲ್ಲಿ ಬಸವಣ್ಣನವರ ಹದ್ ಹದಿನೈದು ಸಂಪುಟಗಳು, ಹದಿನೈದು ವಿಷಯ ವಚನ ಸಂಪುಟಗಳು, ಒಂದೊಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಒಂದೊಂದು ಸಂಪುಟಗಳು. ಅದು ಧಾರವಾಡದ ನಮ್ಮ ಡಾಕ್ಟರ್ ಸೌ ಸಂಗಮೇಶ್ ಸೌದತ್ತಿ ಮಠರವರ ಒಂದು ಅವರ ಒಂದು ಸಂಪಾದಕತ್ವದಲ್ಲಿ ಹದಿನೈದು ಸಂಪುಟಗಳನ್ನು ರಚನೆ ಮಾಡಿ ಅದು ಪಲ್ಲಕ್ಕಿಯಲ್ಲಿಟ್ಟು ಮೆರವಣಿಗೆ ಮಾಡಿ ಆ ಒಂದು ಗೌರವ ವಚನ ಸಾಹಿತ್ಯಕ್ಕೆ ಸಲ್ಲಿಸಿದಂಥ ಗೌರವ ನಮ್ಮ ಚನ್ನವೀರ ಶಿವಾಚಾರ್ಯರಿಗೆ ಸಲ್ಲಿಸ್ತದೆ. ಹೀಗೆ ಇದೊಂದು ವೀರಶೈವ ಪರಂಪರೆಯ ಮಠ ಆದ್ರೂ ಕೂಡ ಮಠ ಆದ್ರೂ ಕೂಡ ಎಲ್ಲವನ್ನು ಬ್ಯಾಲೆನ್ಸ್ ಆಗಿಟ್ಕೊಂಡು ಎಲ್ಲರಿಗೂ ಸಮಾನವಾಗಿ, ಬರೀ ನಮ್ಮ ಒಂದು ಹಿಂದೂ ಬಳಗಕ್ಕೆ ಅಂತ ನೀವು ಅನ್ಬೋದು, ಹಿಂದೂ ಧರ್ಮಕ್ಕೆ ಅಲ್ಲ. ಇವತ್ತ ಈ ನಮ್ಮ ಈ ಹಾರಕೂಡ ಮಠದ ಲಕ್ಷ ಲಕ್ಷ ಭಕ್ತರಲ್ಲಿ ಇಪ್ಪತ್ತೈದು ಪರ್ಸೆಂಟ್ ಭಕ್ತರು ಮುಸ್ಲಿಂ ಭಕ್ತರಿದ್ದಾರೆ, ಮುಸಲ್ಮಾನ್ ಭಕ್ತರು. ಹೌದಾ? ಎಷ್ಟೋ ಮುಸಲ್ಮಾನ ಜಾತ್ರೆಗಳಿಗೂ ಕೂಡ ಅಪ್ಪಾಜಿಯವರು ಹೋಗಿ ಗಂಧದ ಅರ್ಪಣೆ ಮಾಡುವವರೆಗೆ ಅವರ ಜಾತ್ರೆ ಮುಂದುವರೆಯಲ್ಲ ಮುಂದುವರೆಯಲ್ಲ. ಅಂತ ಒಂದು ಭಾವೈಕ್ಯತೆಯ ಬೀಡು ಇದು ನಮ್ಮ ಹರಕೂಡ. ಸೊ ಅದರ ಸಲುವಾಗಿ ಈ ಎಲ್ಲ ಮಾತುಗಳು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನಾವು ಅಕೌಂಟ್ಸ್ಗಳಿದ್ದೀವಿ, ಈ ಮುಂದೆ ಸೆಕ್ರೆಟರಿ ಆಗ್ತೀರಿ, ನಾವು ಎಲ್ಲರೂ ಲೆಕ್ಕಪತ್ರ ಹಿಡಿತೀವಿ, ಹೌದಾ? ಎಲ್ಲರ ಖಾತೆ ಲೆಕ್ಕಪತ್ರ ಇಡ್ತೇವೆ. ನಮ್ಮ ಜೀವನದ ಲೆಕ್ಕಪತ್ರವನ್ನು ಇಟ್ಕೋಬೇಕಲ್ಲ, ಹೌದಲ್ಲ? ನಮ್ಮ ಜೀವನದ ಲೆಕ್ಕಪತ್ರವನ್ನು ಕೂಡ ಇಟ್ಕೋಬೇಕು. ಅಂತ ಜೀವನದ ಲೆಕ್ಕಪತ್ರ ನಮ್ಗೆ ಸಿಗಬೇಕಾಗಿದ್ರೆ ಗುರುಗಳ ಸನ್ನಿಧಿಗೆ ನಾವು ಬರಬೇಕು, ಮಹಾತ್ಮರ ಸನ್ನಿಧಿಗೆ ನಾವು ಬರಬೇಕು. ಇಂಥ ಮಹಾತ್ಮರ ದರ್ಶನ ಆಶೀರ್ವಾದದಿಂದ ಪುನೀತಗೊಂಡಾಗ ಮಾತ್ರ ನಮ್ಮೆಲ್ಲ ಕಾರ್ಯಚಟುವಟಿಕೆಗಳು ಸುಸೂತ್ರವಾಗಿ ನಡೀತಾ ಇರ್ತವೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಮತ್ತು ತಮ್ಮೆಲ್ಲರ ಭವಿಷ್ಯದಲ್ಲೂ ಕೂಡ ಮುಂದಿನ ದಿನಗಳಲ್ಲಿ ತಾವೆಲ್ಲರೂ ಕೂಡ ಪದೋನ್ನತಿಗಳನ್ನು ಹೊಂದಿ ಅತ್ಯಂತ ಪ್ರಾಮಾಣಿಕತೆಯಿಂದ, ಇವತ್ತು ಡಿ ಸಿ ಸಿ ಬ್ಯಾಂಕ್ ನಮ್ಮ ಜಿಲ್ಲೆಯಲ್ಲಿ ಒಂದು ಹೆಸರು ಮಾಡಿದಂಥ ಬ್ಯಾಂಕ್, ಲೋನ್ ಕೊಡೋದ್ರಾಗ್ಲಿ, ಎಸ್ ಎಚ್ ಜಿ ನಡೆಸೋದ್ರಾಗ್ಲಿ, ಇಡೀ ರಾಜ್ಯದಲ್ಲಿನೇ ಎಸ್ ಎಚ್ ಜಿ ಇಲ್ಲೇ ಹೆಚ್ಚವಲ್ಲ, ಹಾ ಹೆಚ್ಚವ, ಹೌದಾ? ಸೊ ಅಂಥದ್ರಲ್ಲಿ ಅತಿ ಒಂದು ಉನ್ನತ ಹಂತದಲ್ಲಿ ಇರ್ತಕ್ಕಂಥ ಹಾ ಉನ್ನತ ಜಿಲ್ಲೆ.
ನಾನು ಮಾತಾಡಿ.
ಸೊ ಇವರು ಅಪ್ಪಾಜಿಯವರ, ನೀವು ಬಳ್ಳಾರಿ ಜಿಲ್ಲೆದವ್ರಿಗೂ ಬಂದಿದ್ದೀರ, ಅಪ್ಪಾಜಿಯವರ ಒಂದು ವಿದ್ಯಾಭ್ಯಾಸ ಮೂರು ಸಾವಿರ ಮಠ ಬಳ್ಳಾರಿಯಲ್ಲಿ ಕೂಡ ಆಗಿದೆ, ಹುಬ್ಳಿ ಹುಬ್ಳಿ ಸಾರಿ ಸಾರಿ ಹಾ ಹುಬ್ಳಿಯಲ್ಲಿ ಕೂಡ ಆಗಿದೆ, ಧಾರವಾಡದಲ್ಲೂ ಕೂಡ ಆಗಿದೆ ಎಮ್ ಎ.
ಧಾರವಾಡ.
ಸೊ ಹಾಗಾಗಿ ಇದು ಎಲ್ಲ ಒಂದು ಅವಿನಾಭಾವನ ಸಂಬಂಧ ಇದೆ. ಸೊ ಹೀಗಾಗಿ ತಾವೆಲ್ಲರೂ ಕೂಡ ಬಂದಿದ್ದಾರೆ, ಅವರಿಗೂ ಕೂಡ ತುಂಬ ಬಿಜಿ ಶೆಡ್ಯೂಲ್ ಇದೆ. ಮತ್ತೆ ಮುಂದಿನ ದಿನಗಳಲ್ಲಿ ಭೇಟಿಯಾಗಿ ಮಾತಾಡುವ. ದಯವಿಟ್ಟು ತಾವೆಲ್ಲರೂ ಅವರ ಒಂದು ಆಶೀರ್ವಾದಕ್ಕೆ ತಾವೆಲ್ಲರೂ ಪಾತ್ರರಾಗಿ ಮುಂದಿನ ದಿನಗಳಲ್ಲಿ ತಮ್ಮ ಭವಿಷ್ಯವನ್ನು ಉಜ್ವಲಪಡಿಸಿಕೊಳ್ಳ್ರಿ. ಆಧ್ಯಾತ್ಮಿಕ hero, spiritual leader, spiritual hero ಅಂತ ಯಾರಾದರೂ ಇದ್ರೆ ಅವರು ಹಾರಕೂಡ ಚೆನ್ನವೀರ ಶಿವಾಚಾರ್ಯರು. ಹಾರಕೂಡ ಚೆನ್ನವೀರ ಶಿವಾಚಾರ್ಯರು ಸಂದರ್ಭದಲ್ಲಿ ಹೇಳಿ ಅವರ ಒಂದು ಅಮೃತ ಹಸ್ತದಿಂದ ತಾವೆಲ್ಲರೂ ಕೂಡ ಆಶೀರ್ವಾದವನ್ನು ಪಡ್ಕೊಂಡು ಈ ಸಮಾಜದಲ್ಲಿ ಸತ್ಪ್ರಜೆಗಳಾಗಿ ಒಂದು ಒಳ್ಳೆಯ ಕಾರ್ಯಭಾರ ತಾವೆಲ್ಲರೂ ಮಾಡ್ತೀರಿ ಅಂತ ಆಶ ಆಶಯದೊಂದಿಗೆ ತಮ್ಮೆಲ್ಲರಿಗೂ ಕೂಡ ಅಪ್ಪಾಜಿಯವರ ಆಶೀರ್ವಾದದೊಂದಿಗೆ ಶುಭವಾಗಲಿ ಅಂತ ಹೇಳಿ ನಾನು ಒಂದು.
ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ನಿಯಮಿತ ಹಾರಕೂಡ ಸಂಘಕ್ಕೆ ಇಂದು ದಿನಾಂಕ ಇಪ್ಪತ್ತೈದು ಐದು ಎರಡು ಸಾವಿರ ಇಪ್ಪತ್ತ್ಮೂರರಂದು ಶಾರದಾ ಟ್ರೈನಿಂಗ್ ಇನ್ಸ್ಟಿಟ್ಯೂಟ್ನಿಂದ ನಮ್ಮ ಸಂಘಕ್ಕೆ ಪ್ರಾಕ್ಟಿಕಲಿ ಕೆಲಸ ಯಾವ ರೀತಿಯಾಗಿ ಮಾಡುತ್ತಾರೆ ಎಂಬ ನೋಡುವುದಕ್ಕೆ ಐದು ಜಿಲ್ಲೆಯವರು ಆಗಮಿಸಿ ನಮ್ಮಲ್ಲಿ ಸಂಘದಲ್ಲಿ ಯಾವ ರೀತಿ ಕೆಲಸ ನಡೆದಿದೆ ಎಂಬ ಬಗ್ಗೆ ಮಾಹಿತಿ ತಿಳಿದುಕೊಂಡರು. ಇಲ್ಲಿ ಬಂದು ಎರಡೂವರೆ ವರ್ಷ ಆಯ್ತು ನಾನು. ಇದಕ್ಕಿಂತ ಮೊದಲ ಹಿರ್ನಾಗಾಂವ್ ಮತ್ತು ಬೇರೆ ಬೇರೆ ಸೊಸೈಟಿಯಲ್ಲಿ ಮಾಡೀನಿ ರೀ. ಟೋಟಲ್ ನಾನು ತರ್ಟಿ ಒನ್ ಇಯರ್ಸ್ ಸರ್ವಿಸ್ ಐತ್ರಿ ಇಲ್ಲಿ, ಮೂವತ್ತೊಂದು ವರ್ಷ ಸರ್ವಿಸ್.
ಈಗ ನೀವು ಅದು ಹೇಳಿದ ಮೇಲೆ ಅವರಿಗೊಂದು ಸಂಶಯ ಬರ್ತದೆ. ಈಗ ನಮ್ಮಲ್ಲಿ ಬೀದರ್ ಜಿಲ್ಲೆಯಲ್ಲಿ ಒಂದು ಸಿಸ್ಟಮ್ ಇದೆ. ಹಿಂದೆ ಸಿ ಸಿ ಅಂತ ಇದು ಕಾಮನ್ ಕ್ಯಾಡರ್ ಕಮಿಟಿ ಇತ್ತು, ಆಮೇಲೆ ಅದು ಅಬಾಲಿಷ್ ಆಯ್ತು, ಹೋಯ್ತು.
ಕಾಮನ್
ಆದ್ರೂ ಕೂಡ ನಮ್ಮಲ್ಲಿ ಎಲ್ಲಾ ಸೊಸೈಟಿಯ ಮ್ಯಾನೇಜ್ಮೆಂಟ್ಗಳು ಅದೇ ತರದ ಸಿಸ್ಟಮ್ ಅನ್ನ ಮುಂದುವರಿಸಿ ಅಂತ ಒಂದು ನಿರ್ಣಯ ಕೈಗೊಂಡಿದ್ದಾರೆ. ಅದರ ಆಧಾರದ ಮೇಲೆ ಇಲ್ಲಿ ಸೊಸೈಟಿಗಳನ್ನ ನಾವು A grade, B grade, C grade ಅಂತ ಮಾಡಿದ್ದೇವೆ. ಎ ಗ್ರೇಡಿನವರಿಗೆ ಎಲ್ಲ ಗ್ರೇಡ್ ಸಿಕ್ಸ್ತ್ ಪೇ ಕಮಿಷನ್ ಪಗಾರ ಕೂಡ ಕೂಡಿಸಿದ್ದೇವೆ. ಅವರು ಹೊಸದಾಗಿ ಸೇರಿದ ಬ್ಯಾಂಕ್ ಎಂಪ್ಲಾಯಿಗಿಂತ ಜಾಸ್ತಿ ಪಗಾರ ತಗೋತಾರೆ ಈಗ. ಸೊ ಅಂತ ಒಂದು ವ್ಯವಸ್ಥೆ ಇದೆ. ಹಾಗಾಗಿ ಸೊಸೈಟಿಯಲ್ಲಿ ಕೆಲವೊಮ್ಮೆ ಕೆಲವು ಸಂದರ್ಭಗಳಲ್ಲಿ ಟ್ರಾನ್ಸ್ಫರ್ಸ್ ಕೂಡ ಇದೆ. ಒಂದು ಸೊಸೈಟಿಯಿಂದ ಇನ್ನೊಂದು ಸೊಸೈಟಿಗೆ ಮುಖ್ಯ ಕಾರ್ಯನಿರ್ವಾಹಕನನ್ನ ಬದಲಾಯಿಸಲಾಗ್ತದೆ.
ಅದೇ ಗ್ರೇಡಲ್ಲಿ ಮಾಡ್ತೀರಾ ಸರ್?
ಹಾ, ಹೆಚ್ಚಾಗಿ ಅದೇ ಗ್ರೇಡ್ ಅಲ್ಲಿ.
ಇದು ಸಂಘ ಸ್ಟಾರ್ಟ್ ಇಪ್ಪತ್ತೆರಡು ಒಂಬತ್ತು ಹತ್ತೊಂಬತ್ತು ನೂರ ಎಪ್ಪತ್ತಾರದಾಗ ಆಗ್ಯದ. ಈಗ ಟೋಟಲ್ ನಮ್ಮಲ್ಲಿ ಅಗ್ರಿಕಲ್ಚರ್ ಫ್ಯಾಮಿಲೀಸ್ ಎಷ್ಟು ಅಂದ್ರೆ ನಾಲ್ಕು ಸಾವಿರ ಎಂಟುನೂರ ಇಪ್ಪತ್ತವ. ನಮ್ಮಲ್ಲಿ ಮೆಂಬರ್ ಆದವರು ಎರಡು ಸಾವಿರದ ಐದುನೂರ ಹದಿನಾಲ್ಕು. ಲೋನಿ ಮೆಂಬರ್ ಒಂದು ಸಾವಿರ ಎರಡು ನೂರ ಐವತ್ತೈದು. Only crop loan, M T loan, B D P loan ಅವು ಬೇರೆ. ಮತ್ತು ಅದ್ರ ಬಾದ ಸೇಲ್ಸ್ ಕ್ಯಾಪಿಟಲ್ ರೀ, ಟೂ ತೌಸಂಡ್ ಟ್ವೆಂಟಿ ಟ್ವೆಂಟಿ ಒನ್ದಾಗ ರೀ ಸೆವೆಂಟಿ ಲ್ಯಾಕ್ ಸೆವೆನ್ ತೌಸಂಡ್ ಅದ ರೀ. ಟ್ವೆಂಟಿ ಒನ್ ಟ್ವೆಂಟಿ ಟೂದಾಗ seventy one point three nine ಅದ ರೀ. ಟ್ವೆಂಟಿ ಟೂ ಟ್ವೆಂಟಿ ತ್ರೀದಾಗ seventy five lakh forty one thousand ಅದ. ಗೌರ್ಮೆಂಟ್ ಸೆಸ್ ಅರವತ್ತು ಸಾವಿರ ರೂಪಾಯಿ ಅದ. ಮೂರು ಇಯರ್ನಾಗ ಸೇಮ್ ಅದ. ಡೆಪಾಸಿಟ್ ರೀ, total deposit two thousand twenty one twenty ಟೂದಾಗ twenty twenty ಒನ್ದಾಗ two eighty two point ninety six ಅದ ರೀ. ಟ್ವೆಂಟಿ ಒನ್ ಟ್ವೆಂಟಿ ಟೂದಾಗ three thirty two point twenty nine ಅದ ರೀ. ಟ್ವೆಂಟಿ ಟೂ ಟ್ವೆಂಟಿ ತ್ರೀದಾಗ three seventy eight point eighty six ಅದ. ಬಾರೋಯಿಂಗ್ ರೀ, ಬ್ಯಾಂಕಿಲಿಂದ ಸಾಲ ತೊಗೊಂಡಿದ್ರಿ. ಟೂ ತೌಸಂಡ್ ಟ್ವೆಂಟಿ ಟ್ವೆಂಟಿ ಒನ್ದಾಗ six ninety five point eighty six, two thousand twenty one twenty ಟೂದಾಗ six fifty point forty two, two thousand twenty two twenty ತ್ರೀದಾಗ six seventy four point zero nine.
ಇನ್ವೆಸ್ಟ್ಮೆಂಟ್ ರೀ, ಬ್ಯಾಂಕಿನಾಗ ಇನ್ವೆಸ್ಟ್ಮೆಂಟ್ ಮಾಡಿದ್ದು ಟೂ ತೌಸಂಡ್ ಟ್ವೆಂಟಿ ಟ್ವೆಂಟಿ ಒನ್ದಾಗ one one crore ninety nine lakh sixty eight thousand. Two thousand twenty one twenty ಟೂದಾಗ two crore fifty five lakh twenty nine thousand. Twenty two twenty ತ್ರೀದಾಗ two twenty nine point twenty seven.
ಇದು ಆರ್ ಇ ಎಸ್ ಫಂಡ್ ಅಂದ್ರೆ ಏನು ಸರ್?
ಏನ್ರಿ?
ಆರ್ ಇ ಎಸ್ ಫಂಡ್ ಅಂತ ಇದೆಯಲ್ಲ?
ರಿಸ್ಕ್ ಫಂಡ್ ರೀ, ಅಪಾಯ ನಿಧಿ.
Risk fund.
Risk
R E S fund ಅಂತ ಒಂದಿದೆ, ರಿಸ್ಕ್ ಫಂಡ್ ಅಂತ ಒಂದಿದೆ.
ಆರ್ ಇ ಎಸ್ ಅದ ರಿಸ್ಕ್ ಫಂಡ್ ಅಂತ ಹೇಳ್ತಾರೆ.
Reserve fund,
Reserve fund, risk fund ರೀ. ರಿಸ್ಕ್ ಫಂಡ್ ಬೇರೆ ರೀ. ಆರ್ ಎಸ್ ಅಂದ್ರೆ ರಿಸರ್ವ್ ಫಂಡ್ ರೀ, ರಿಸರ್ವ್ ಫಂಡ್ ರೀ. ಆರ್ ಎಸ್ ಕೆ ಅಂದ್ರೆ ರಿಸ್ಕ್ ಫಂಡ್. ಈಗ ಟೋಟಲ್ ಲೋನ್ ಔಟ್ಸ್ಟ್ಯಾಂಡಿಂಗ್ ರೀ.
ಸರ್, ನೀವು ಯಾವ ಬ್ರಾಂಚಲ್ಲಿ ಎಫ್ ಡಿ ಮಾಡ್ತೀರಿ ಸರ್? ಇದು ಎಫ್ ಡಿ ಮಾಡ್ತಿರಲ್ಲ, ಎಫ್ ಡಿ ಮಾಡಿದಿರಲ್ಲ ಬ್ಯಾಂಕಲ್ಲಿ, ಇಲ್ಲಿ ಯಾವ ಬ್ರಾಂಚಲ್ಲಿ ಮಾಡ್ತೀರಾ?
ಏನ್ರಿ ಸರ್? ಹಾಂ ಸರ್.
ಡಿ ಸಿ ಸಿ ಬ್ಯಾಂಕ್ ಯಾವುದು?
ಇಲ್ಲಿ ನಿಮ್ಮ ಬ್ರಾಂಚ್ ಸಬ್ ಬ್ರಾಂಚ್ ಅದ sir, D C C bank branch Hosaga ಅಂತ ಹೇಳ್ಬೋದು.
ಹೌದಾ?
ಹಾಂ ರೀ, ಹೊಸಗ ಅಂತ ಹೇಳಿ ನಿಯರೆಸ್ಟ್ ಒಂದು ಹದಿನೈದು ಕಿಲೋಮೀಟರ್ ಸರ್.
ಇದು ಎಫ್ ಡಿ ಮ್ಯಾಗ ಎಷ್ಟು ಬಡ್ಡಿ ಬರ್ತದೆ?
ಹ್ಞೂ two thousand twenty twenty
ಏ ಸ್ವಾಮಿ, ಅವ್ರದ್ದೆಲ್ಲ ಮುಗಿಲ್ ತಡಿ.
ಹ್ಞೂ ಟೂ ತೌಸಂಡ್ ಟ್ವೆಂಟಿ ಟ್ವೆಂಟಿ ಒನ್ದಾಗ ರೀ loan outstanding seven thirty four seven crore thirty four lakh forty seven thousand ರೀ. Two thousand twenty one twenty ಟೂದಾಗ seven crore thirty three lakh twenty one thousand ರೀ. Two thousand twenty two twenty ತ್ರೀದಾಗ ರೀ seven crore seventy three lakh fifty eight thousand. S H G ರೀ, ಟೋಟಲ್ ಎಸ್ ಎಚ್ ಜಿ ನಮ್ಮಲ್ಲಿ ಟೂ ತೌಸಂಡ್ ಟ್ವೆಂಟಿ ಟ್ವೆಂಟಿ ಒನ್ದಾಗ ರೀ ಎಪ್ಪತ್ತಿದ್ದು ರೀ, ಐವತ್ತೆಂಟು ಲಿಂಕೇಜ್ ಆಗ್ಯಾವ ರೀ. Two thousand twenty one twenty ಟೂದಾಗ ತೊಂಬತ್ತೆಂಟು ಇದ್ದು ರೀ, ಅರವತ್ತು ಲಿಂಕೇಜ್ ಆಗ್ಯಾವ ರೀ. Two thousand twenty two twenty ತ್ರೀದಾಗ one not seven link ಸಂಘ ಅವ ರೀ, ಏಯ್ಟಿ ಲಿಂಕೇಜ್ ಆಗ್ಯಾವ. ರಿಕವರಿ ಪರ್ಸೆಂಟೇಜ್ ರೀ ಬ್ಯಾಂಕ್ ಲೆವೆಲ್ ಹಂಡ್ರೆಡ್ ಪರ್ಸೆಂಟ್ ಅದ ರೀ. Society level two thousand twenty twenty one ninety five percent, twenty one twenty two ninety six percent, twenty two twenty ತ್ರೀಗ ninety seven percent ಆಗ್ಯದ. ಆಡಿಟ್ ಕ್ಯಾಟಗರಿ ಬಿ ಅದ ರೀ. ಪ್ರಾಫಿಟ್ ಒನ್ ಇಯರ್ನ ಪ್ರಾಫಿಟ್ ಅಂದ್ರೆ ಟೂ ಇಯರ್ದಾಗ ಅಂದ್ರೆ ಕಂಪ್ಯೂಟರೈಸ್ ಆದ್ಮ್ಯಾಗ ಏನಾಗ್ಯದ ರೀ, ಹಿಂದಿನ ಇದು ಇತ್ತಲ್ರಿ ಬಡ್ಡಿ ಕೂಡ ತಕ್ಕಂದ್ರೆ ಅದರಿಂದ ಎರಡು ವರ್ಷ ಲಾಸ್ ಬಂದ ಸರ್.
ಈಗ ಪ್ರಶ್ನೆ ಕೇಳಿ.
ಈಗ ಕೇಳ್ರಿ, ಏನ್ ಕೇಳ ಬೇರೆ ತೆಗಿನ ಪಿ ಡಿ ಎಸ್
ಮತ್ತೆ ಬೇರೆ ಯಾರು ಮಾಡ್ತಾರೆ? ಅವರೇ ಫೆಡರೇಷನ್ ಅವರು ಮಾಡ್ತಾರೆ.
ಯಾವ್ದು P D S? P D S ಲೋಕಲ್ನಾಗ ಏನ್ ಮಾಡ್ಯಾರ ಇಲ್ಲಿಂದು ಲೋಕಲ್ ಎಮ್ ಎಲ್ ಎ ಹಾ ಲೋಕಲ್ ಏನ್ ಮಾಡ್ಯಾರ
Local committee.
ಪ್ರೈವೇಟ್ ಕೊಟ್ಟಿದ್ದಾರೆ.
Local committee ನಮ್ಮಲ್ಲೆಲ್ಲ ಅಲ್ಲ ಅಲ್ಲ, ಸಂಖ್ಯೆ ಅಲ್ಲ, ಅವ್ರು ಕೇಳ್ತಾರೆ ಮಿನಿಮಮ್.
ಬರ್ತಲ್ಲ, ಒನ್ ಇಯರ್ನಾಗ ಕ್ಲಿಯರ್ ಮಾಡಿದ್ರೆ B three percent interest sir.
Sir, P D P recovery ಯಾವ ಥರ ಮಾಡ್ತಾರೆ?
P D P recovery ಈಗ ಪಿಗ್ಮಿ ಇತ್ತಂದ್ರೆ ಪಿಗ್ಮಿ ಡಿಡಕ್ಷನ್ ಮಾಡ್ಕೋತಿದ್ದಾರೆ. ಪಿಗ್ಮಿ ಇಲ್ಲ ಅಂತ ಹೇಳಿದ್ರೆ ಡೈರೆಕ್ಟ್ ಅವರೇ ಕಟ್ಬೇಕ್ರಿ. ಕಟ್ಲಿಲ್ಲ ಅಂದ್ರೆ ಅವರು ಅಕೌಂಟ್ ಇರ್ತಲ್ಲ, ನಮ್ಮ ಅಕೌಂಟ್ ಲಾಕ್ ಮಾಡಿರ್ತಾರೆ ಅವರು. ಓಲ್ಡಿ ಬಂದಿಲ್ಲ ಅಂದ್ರೆ ಅಕೌಂಟ್ ರಿಕವರಿ ಮಾಡ್ಕೊಡ್ತೀವಿ.
ಹೆಸರು ಈಗಾಗಲೇ ಹೇಳಿದ್ದಾರೆ, ಆದ್ರೆ ಬಿ ನನ್ನ ಕರ್ತವ್ಯ ನಾನು ವೀರಯ್ಯ ಸ್ವಾಮಿ ಅಂತ ಹೇಳಿ ಈ ಒಂದು ಸಹಾಯಕ ಅಭಿವೃದ್ಧಿ ಅಧಿಕಾರಿ ಅಂತೇಳಿ ಬಸವ ಕಲ್ಯಾಣ ತಾಲೂಕಿನಲ್ಲಿ ಕೆಲಸ ಮಾಡ್ತೀನಿ. ನಮ್ಮ ಬಸವ ಕಲ್ಯಾಣ ತಾಲೂಕಿನಲ್ಲಿ ಸುಮಾರು ಐದು ಸಾವಿರದ ಏಳುನೂರ ಇಪ್ಪತ್ತೆಂಟು ಸ್ವಸಹಾಯ ಸಂಘಗಳಿದ್ದಾವೆ. ಅದರಲ್ಲಿ ನಾಲ್ಕು ಸಾವಿರದ ಮೂರ್ನೂರ ನಲವತ್ತೆಂಟು ಸಂಘಗಳಿಗೆ ಬ್ಯಾಂಕಿನಿಂದ ಲಿಂಕೇಜ್ ಮಾಡಿದ್ದೆವು. ಮೀನ್ಸ್ ಸಾಲಕ್ಕ ಅವರಿಗೆ ನಾವು ನೆರವನ್ನ ಅಂತ ಬ್ಯಾಂಕಿನಿಂದ ಸಾಲದ ನೆರವನ್ನ ಅಂತ ಕೊಟ್ಟಿದ್ದೆವು. ಆ ಸಾಲ ಸಂಪರ್ಕ ಯೋಜನೆಯಲ್ಲಿ ತರೋದಕ್ಕೆ ಲಿಂಕೇಜ್ ಅಂತ ಹೇಳ್ತಾರೆ. ಸಂಘಕ್ಕೂ ಬ್ಯಾಂಕಿಗೂ ಲಿಂಕ್ ಮಾಡ್ಕೊಡೋದು, ಅದು ಲಿಂಕೇಜ್. ಈಗ ನಮ್ಮದು ಮಾರ್ಚಿನ ಮ್ಯಾಗ ನಾಲ್ಕು ಮೂರು ಸಾವಿರದ ನಾಲ್ಕುನೂರ ಎಪ್ಪತ್ತೈದು ನಮ್ಮ ಬಸವ ಕಲ್ಯಾಣ ತಾಲೂಕಿನಲ್ಲಿ ಒಂದು ಕೋಟಿ ಇಪ್ಪತ್ನಾಲ್ಕು ಲಕ್ಷ ಎಪ್ಪತ್ತಾರು ಸಾವಿರ ಸಾವಿರ ರೂಪಾಯಿ ಒಂದು ಸ್ವಸಹಾಯ ಸಂಘಗಳಿಗೆ ಸಾಲದ ಆರ್ಥಿಕ ನೆರವನ್ನ ಒದಗಿಸಿಕೊಟ್ಟಿದೆ. ಒನ್ ಪರ್ಸೆಂಟ್ ಬಡ್ಡಿ. ಹಾ, ಅದು ಮತ್ತು ಬಡ್ಡಿ ಸಹಾಯಧನ ಸರ್ಕಾರದಿಂದ ಬಡ್ಡಿ ಸ ಕ್ಲೇಮ್ ಮಾಡಿಕೊಂಡು ಆಯಾ ಸ್ವಸಹಾಯ ಸಂಘಗಳಿಗೆ ಮೂರು ತಿಂಗಳ ನಂತರ ಸರ್ಕಾರ ಕ್ಲೇಮ್ ಕಳಿಸ್ತೇವೆ. ಸರ್ಕಾರದಿಂದ ಕ್ಲೇಮ್ ಬಂದ ನಂತರ ಅವರವರ ಸಾಲದ ಖಾತೆ ಮತ್ತು ಇಂಡಿವಿಜುವಲ್ ಎಸ್ ಬಿ ಖಾತೆಗೆ ಜಮಾ ಮಾಡಿ ಒಂದು ಕೋಟಿ ಇಪ್ಪತ್ನಾಲ್ಕು ಲಕ್ಷ ಎಪ್ಪತ್ತೈದು ಸಾವಿರ.
ಸರ್, ಎಸ್ ಬಿ ಖಾತೆ ಅಲ್ಲಿ ಸೊಸೈಟಿ ಇದು ಸಂಘದಾಗ ಇರ್ತಾವ, ಡಿ ಸಿ ಸಿ ಬ್ಯಾಂಕ್ ಅಲ್ಲಿ ಇರ್ತದೆ ಸರ್ ಅವ್ರದ್ದು ವೈಯಕ್ತಿಕವಾಗಿ?
ಈ ಪ್ಯಾರಲಲ್ ಅಕೌಂಟ್ ಎರಡು ಕಡೆಗೆ ಮಾಡಿ, ಇಂಟ್ರೆಸ್ಟ್ subsidy purpose interest subsidy purpose ಎರಡು ಕಡೆಗೆ ಮಾಡಿದ್ದು.
ಹಾಂ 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 ಅಲ್ಲ, ನೀವು ಜಮಾ ಯಾವ ಕಡೆ ಮಾಡ್ತಾರೆ ಸರ್ ಇಂಟ್ರೆಸ್ಟ್ ಅವ್ರದ್ದು?
ಎಲ್ಲ ಲೋಕಲ್ ಇರೋದ್ರಿಂದ ಈಗ ಸುಮಾರು ಎಲ್ಲಿ ಬ್ರಾಂಚಿಗೆ ಹೋಗ್ಬೇಕಂದ್ರೆ ಹದಿನೈದು ಹನ್ನೆರಡು ಕಿಲೋಮೀಟರ್ ಬಸ್ಸಿನ ಕನ್ವೆಂಟ್ ಆಗಲ್ಲ. ಸೊ ಅದ್ರ ಸಲಕಾಗಿ ಇಲ್ಲಿ ಲೋಕಲ್ ಇದ್ದವ್ರು ಇಲ್ಲೇ ಬಂದವರು ಸೇವಿಂಗ್ ಕಟ್ಬೋದು, ಇಲ್ಲಿ ಸೇವಿಂಗ್ಗೆ ಸಾಲನೂ ಕಟ್ಬೋದು. ಈಗ ನಾವು ಮಂತ್ಲಿ ಎವ್ರಿ ಮಂತ್ ಒಂದೊಂದು ಸಲ ಡಿಡಕ್ಷನ್ ಹಾಕಿ ಪ್ರತಿ ತಿಂಗಳ ಸಾಲದ ಖಾತೆಗೆ ಜಮಾ ತಗೋತೀವಿ.
ಅಲ್ರಿ, ಪ್ರತಿ ತಿಂಗಳ ಬಡ್ಡಿ ಅವ್ರಿಗೆ ಎಸ್ ಎಸ್ ಬುಕ್ನಾಗ ಬರ್ತದೆ, ಆರು ತಿಂಗಳು ಬರ್ತದೆ?
ಮೂರು ಮೂರು ತಿಂಗಳಿಗೊಮ್ಮೆ ಆರು ತಿಂಗಳಿಗೊಮ್ಮೆ ಬರ್ತದೆ.
ಬಿಲ್ ಮಾಡಲ್ವಾ?
ಮೂರು ತಿಂಗಳಿಗೊಮ್ಮೆ ಬಡ್ಡಿ ಕ್ಲೇಮ್ ನಾವು ಸರ್ಕಾರ ಕೊಟ್ಟು ಮಾಡಿ ಕಳಿಸ್ತೀವಿ. ಅದನ್ನ ಸರ್ಕಾರದಿಂದ ಯಾವಾಗ ಬರ್ತದ ಕ್ಲೇಮ್ ಆಗಿ ಅವ್ರವ್ರ ಸಾಲದ ಖಾತೆ ಅಥವಾ ಅವ್ರ ಜಾಯಿಂಟ್ ಅಕೌಂಟ್ ಎಸ್ ಬಿ ಖಾತೆಗೆ ಜಮಾ ಮಾಡ್ತೀವಿ.
ಮಾತಾಡ್ತಾರೆ.
ಇಲ್ಲ ಇಲ್ಲ, ನಿಂತೆ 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 ಮಾತಾಡಿ.
ಕೂತೆ ಮಾತಾಡ.
ಕೂತು ಮಾತಾಡಿದ್ರೆ ಅವರು
ಎಲ್ಲರಿಗೆ ಕಾಣೋದಿಲ್ಲ. ಹಾ.
ನಮಸ್ಕಾರ, ನನ್ನ ಹೆಸರು ಕಲ್ಪನಾ ಅಂತ ಹೇಳಿ. ನಾ ಇಲ್ಲಿ ಸ ಸ್ವಸಹಾಯ ಸಂಘದ ಮೇಲ್ವಿಚಾರಕಿ ಅಂತ ಕೆಲಸ ಮಾಡ್ತಾ ಇದ್ದೀನಿ. ನಮ್ಮ ಕೆಲಸ ಏನಂತಂದ್ರೆ ಹೊಸ ಸಂಘಗಳು ರಚನೆ ಮಾಡಬೇಕು,
ಯಾವ ಸಂಘ ರೀ?
ಅವ್ರ ಮೇಲ್ವಿಚಾರ.
ಸಹಾಯಕ ಮೇಲ್ವಿಚಾರಕ.
ಮೇಲ್ವಿಚಾರ.
ಹ್ಞೂ ನಮ್ದು ಕೆಲಸ ಏನಂದ್ರೆ ನಾವು ಹೊಸ ಸಂಘಗಳು ರಚನೆ ಮಾಡಬೇಕು. ಆಯ್ತು, ರಚನೆ ಮಾಡ್ದ ಐದಾರು ತಿಂಗಳಿಗೆ ಅವರಿಗೆ ಲೋನ್ ಕೊಡ್ಬೇಕು ನಾವು. ನಮ್ಮ ಕೆಲಸ. ಈಗ ಸಂಘ ರಚನೆ ಮಾಡ್ಬೇಕಂದ್ರೆ ನಾವು ಏನು ಮಾಡ್ಬೇಕಂದ್ರೆ, ಈಗ ಒಂದು ಸಂಘ ರಚನೆ ಮಾಡ್ಬೇಕಂದ್ರೆ ಮಿನಿಮಮ್ ಹತ್ತು ಜನ ಹೆಂಗಸ್ರು ಬೇಕು ನಮಗೆ, ಲೇಡೀಸ್. ಅವ್ರು ಏನು ಮಾಡ್ಬೇಕಂದ್ರೆ ಒಂದು ಥೋಲ್ ಒಂದು ಹಿಂಗೆ ಹಿಂಗೆ ಹ್ಯಾಂಗೆ ಕರ್ಸಿದ್ರು ನೋಡ್ರಿ ಹಿಂಗೆ, ಅಥವಾ ಅವರೇ ಬರ್ತಾರೆ ಅಥವಾ ನಾವರೇ ಹೋಗ್ತೇವೆ. ಅವ್ರು ಹೊಸ ಮಂದಿ ಒಂದು ಥೋಲ್ ಜಮಾ ಆಗ್ತಾರೆ. ಅಲ್ಲಿ ಹೋದ ಬಳಕ ಅವ್ರಿಗೆ ಡಾಕ್ಯುಮೆಂಟ್ಸ್ ಕೇಳ್ತೀವಿ ನಾವು ಎಲ್ಲರದ್ದು, Aadhaar card, ration card, photo, group photo, ಇದೆಲ್ಲ ಅವ್ರದ್ದು ಏನೆಲ್ಲ ಪೂರಾ ಬರ್ಕೋತೀವಿ ರೀ. ಹೆಸರು, ಆಧಾರ್ ಕಾರ್ಡ, ಅವ್ರದ್ದು ವಯಸ್ಸು ಎಲ್ಲ, ಅವ್ರದ್ದು ಕಾಸ್ಟ್ ಯಾವ್ದು, ಇದೆಲ್ಲ ಬರ್ಸ್ಕೊಂಡು ಒಂದು ರಿಸಲ್ಯೂಷನ್ ಮಾಡ್ತೀವಿ ರೀ. ರಿಸಲ್ಯೂಷನ್ ಏನಂತಂದ್ರೆ ಅದ್ರೊಳಗೆ ಹಿಂಗೆ ಒಂದು ಸಂಘವನ್ನು ರಚನೆ ಮಾಡಿದ್ದೇವೆ. ರಚನೆ ಮಾಡಿ ಅದು ಒಬ್ಬರ ಮನ್ಯಾಗ ಅಂದ್ರೆ ಈಗ ಹತ್ತು ಜನ ಅದ ನೋಡ್ರಿ, ಅವ್ರದ್ದು ಒಬ್ಬರ ಮನ್ಯಾಗ ಅವ್ರೆಲ್ಲರೂ ಸಭೆ ಸೇರ್ಬೇಕು.
ಆ ಡೇಟಿಗೆ ಒಂದ್ ವಾರ ಅಂದ್ರೆ ಒಂದ್ ವಾರ ಸೋಮವಾರ ಅಂತ ತಿಳಿರಿ. ಪ್ರತಿ ಸೋಮವಾರ ಒಬ್ಬರ ಮನ್ಯಾಗ ಅವ್ರ ಸಭೆ ಸೇರ್ಬೇಕ್ರಿ. ಅಲ್ಲಿ ಸಭೆ ಸೇರಿ ಪ್ರತಿ ಎಂಟು ದಿನಕ್ಕೆ ಅವರು ಕೆಲವೊಂದು ಸಂಘದವ್ರು ಇಪ್ಪತ್ತು ಜಮಾ ಮಾಡ್ತಾರೆ ಒಬ್ಬರು, ಕೆಲವೊಬ್ಬರು ಐವತ್ತು ಜಮಾ ಮಾಡ್ತಾರೆ, ಕೆಲವೊಬ್ಬರು ನೂರು ಮಾಡ್ತಾರೆ. ಹಿಂಗೆ ಅವ್ರದವ್ರ ಮರ್ಜಿ ರೀ. ನಿಮ್ಗೆ ಎಷ್ಟು ಉಳಿತಾಯ ಮಾಡದ ಅಂದ್ರೆ ಫಿಕ್ಸ್ ಅವ್ರು ಹತ್ತು ಮಂದಿ ಅದೇ ಮಾಡ್ಬೇಕ್ರಿ. ಇಪ್ಪತ್ತಂದ್ರೆ ಇಪ್ಪತ್ತು ರೂಪಾಯಿನೇ ಅಂದ್ರೆ ದೂ ಎರಡು ನೂರು ರೂಪಾಯಿ, ಇಲ್ಲತ್ತಂದ್ರೆ ನಮ್ಗೆ ಐವತ್ತು ಐವತ್ತು ಅಂದ್ರೆ ಎಲ್ಲರೂ ಐದ್ನೂರು ರೂಪಾಯಿ ಎಲ್ಲರೂ ನೋಡು, ಅಥವಾ ಶಂಬರ್ ಶಂಬರ್ ಒಂದು ಸಾವಿರ ರೂಪಾಯಿ, ಹಿಂಗೆ ಅವ್ರದ್ದು ಮರ್ಜಿ ರೀ.
ಹಾಂ, ಹೇಳ್ರಿ.
ಅವ್ರಲ್ಲಿ ಜಮಾ ಮಾಡಿ ಎಲ್ಲರದು ಅಂದ್ರೆ ಬುಕ್ಸ್ ಆಫ್ ಅಕೌಂಟ್ ಕೊಡ್ತಾರೆ ಅವ್ರಿಗೆ.
ಪನ್ನೀರ್.
ಐದು ಅಂದ್ರೆ ಚರ್ಚಾ ಪುಸ್ತಕ, ಸಾಲದ ಖಾತೆ ಎಲ್ಲ ಅವ್ರು ಬರಿಬೇಕ್ರಿ.
ಒಲೆ ತರ್ತೀನಿ.
ಅವರು ಪ್ರೆಸೆಂಟ್ ಮೀಟಿಂಗ್ ಬರ್ತಾರ, ಸಹಿ ಮಾಡ್ತಾರ, ರೊಕ್ಕ ಜಮಾ ಮಾಡ್ತಾರ.
ಹಾಂ, ಒಲೆ ಇಲ್ರಿ. ಒಲೆ ಬಿಟ್ಟು ಪನ್ನೀರ್ ಒಂದು ತೊಗೊಂಬರ್ರಿ.
ಅವ್ರ ರೊಕ್ಕ ಒಂದ್ ಫುಲ್ ಜಮಾ ಮಾಡಿ ಮರ್ದಿವ್ಸ ಇಲ್ಲಿ ನಮ್ಮಲ್ಲಿ ಅಕೌಂಟ್ ನಾವು ಇಲ್ಲಿ ಒಂದು ಅಕೌಂಟ್ ಕೊಡ್ತಾರೆ ಅವ್ರಿಗೆ, ಸೇವಿಂಗ್ ಅಕೌಂಟ್ ಅಂತ ಹೇಳಿ.
ನಾ ಕಾರ್ಯಕ್ರಮದಾಗ ಇದ್ದೀನಿ. ಪನ್ನೀರ್ ಒಂದೇ ತೊಗೊಂಬರ್ರಿ.
ಎಲ್ಲರದು ಡಾಕ್ಯುಮೆಂಟ್ ತಗೊಂಡು ಇಲ್ಲಿ ಅಕೌಂಟ್ ಓಪನ್ ಮಾಡ್ಬಳಕ ಅವ್ರು ಇಲ್ಲಿ ತಂದು ರೊಕ್ಕ ಜಮಾ ಮಾಡ್ತಾರೆ.
ಫೋನ್ ಹಚ್ತೇವೆ ರೀ.
ಹಿಂಗೆ ಕಂಟಿನ್ಯೂ ಕಂಟಿನ್ಯೂ ಪೂರಾ ಅವ್ರು ಐದಾರು ತಿಂಗಳು ಮಾಡ್ತಾರೆ. ಆರು ತಿಂಗಳು ಆದ ಬಳಿಕ ಅವ್ರಿಗೆ ಹೊಸ ಸಾಲ ಕೊಡ್ತೀವ್ರಿ. ಅಂದ್ರೆ ಕೊಡ್ತೀವಿ ಅಂದ್ರೆ ಅದಕ್ಕೆ ಭೀ ಬಕ್ಕು ಪ್ರೊಸೀಜರ್ ಅದ ರೀ. ಅಲ್ಲಿಂದ ಬೋಸ್ಕಾ ಬೇಕಿಂದ ಅಕೌಂಟ್ ತೆಗಿಸ್ಬೇಕ್ರಿ. ಹೊಸ ಮಂದಿ ಪೂರಾ ಹತ್ತು ಜನ ಅವ್ರದ್ದು ಅಕೌಂಟ್ ತೆಗಿಸ್ಬಳಕ್ ಅವ್ರಿಗೆ ಸಾಲದ ಅರ್ಜಿ ಅಂತ ಕಳಿಸ್ತೀವಿ ನೋಡ್ರಿ, ಅವ್ರು ಸ್ಯಾಂಕ್ಷನ್ ಮಾಡ್ಕೊಡ್ತಾರೆ ಬೀದರ್ದವ್ರು. ಆಯ್ತು, ಯಾರ್ದವ್ರ ಅಕೌಂಟಿಗೆ ಜಮಾ ಮಾಡಿ ವಿಡ್ರಾಲ್ ತೊಗೊಂಡು ಡ್ರಾ ಮಾಡ್ಕೊಂಡು ಆಯ್ತು ಇನ್ಸೂರೆನ್ಸ್ ಅಂದ್ರೆ ಐದ್ನೂರು ರೂಪಾಯಿ ಇಟ್ಕೋತಾರೆ ಅಕೌಂಟಿಗೆ ಜಮಾ. ಅಂದ್ರೆ ಅವ್ರದೇ ಖಾತೆದಾಗ ಜಮಾ ಇರ್ತಾರೆ ಅವು ಪಾಸ್ಬುಕ್ನಾಗೆ. ಪ್ಲಸ್ ಇನ್ಸೂರೆನ್ಸ್ ಒಂದು ಮಾಡ್ಯಾರಿ. ಇನ್ಸೂರೆನ್ಸ್ ಅಂದ್ರೆ ಆಯಾ ಅವ್ರದ್ದು ಲೋನ್ ಅದ ನೋಡ್ರಿ, ಇಪ್ಪತ್ತೈದು ಸಾವಿರಕ್ಕೆ ತೊಂಬತ್ತೇಳು ರೂಪಾಯಿ ಆಯ್ತು. ಮೂವತ್ತು ಸಾವಿರ ಅಂದ್ರೆ ಅದಕ್ಕೆ ಬೇರೆ ಎರಡು ನೂರ ತೊಂಬತ್ತೊಂದು, ಎಪ್ಪತ್ತೈದು ಸಾವಿರ ಅಂದ್ರೆ ಅದಕ್ಕೆ ಬೇರೆ, ಒಂದ್ ಲಾಖ ಅಂದ್ರೆ ಆಯಾ ಅಮೌಂಟ್ ಆಯಾ ಬೇರೆ ಬೇರೆ ಇನ್ಸೂರೆನ್ಸ್ ಮಾಡ್ಯಾರಿ. ಅವ್ರದೆಲ್ಲ ಏನೆಲ್ಲ ಹೇಳ್ ಅವ್ರದೆಲ್ಲ ಇದು ಮಾಡ್ಕೊಂಡು ಅವ್ರಿಗೆ ಲೋನ್ ಕೊಟ್ಟು ಬಿಡ್ತೀರಿ. ಲೋನ್ ಕೊಟ್ಟ ಬಳಕ ನೀವು ಹೆಂಗೆ ಕಟ್ಟಬೇಕು ಪ್ರತಿ ತಿಂಗಳಿಗೆ ತೊಗೊಂಡ್ ಬಳಕ ಒಂದ್ ಒಂದ್ ತಿಂಗಳು ಐತೆ ಅಂತ ತಿಳಿರಿ. ಹೆಂಗೆ ಒಂದು ಅಂದ್ರೆ ಹತ್ತು ಸಾವಿರ ತೊಗೊಂಡ್ರ ಅಂತ ತಿಳಿರಿ. ಹತ್ತು ಸಾವಿರಕ್ಕೆ ಒಂದು ಪರ್ಸೆಂಟ್ ಬಡ್ಡಿ ಅಂದ್ರೆ ಶಂಬ ನೂರು ರೂಪಾಯಿ, ನೂರು ರೂಪಾಯಿನೂ ಮತ್ತು ಒಂದು ಸಾವಿರ ರೂಪಾಯಿನೂ ಗ್ಯಾರಶೆ ಗ್ಯಾರಶೆ ಒಬ್ರೊಬ್ರು ಪ್ಲಸ್ ಉಳಿತಾರೆ. ಅದು ಕಂಟಿನ್ಯೂಟಿ ಇರ್ತದೆ ರೀ. ಒಂದು ತಿಂಗಳಿಗೆ ಅವ್ರು ಲೋನ್ ತೊಗೊಂಡು ಇವತ್ತು ತೊಗೊಂಡ್ರೆ ಇಪ್ಪತ್ತು ತಾರೀಕಿಗೆ ತೊಗೊಂಡ್ರೆ ಅಂದ್ರೆ ಮತ್ತೆ ಮುಂದಿನ ಇಪ್ಪತ್ತನೇ ತಾರೀಕಿಗೆ ಅವ್ರಿಗೆ ಅಷ್ಟು ಮಂದಿ ಒಂದು ತುಲ್ ಜಮಾ ಆಗಿ ಅವೆಲ್ಲ ರೊಕ್ಕ ಗಂಟ ಬಡ್ಡಿ ಎಲ್ಲ ಜಮಾ ಮಾಡಿ ಅವು ಖಾತೆದಾಗ ಬ ಅಂದ್ರೆ ಸಂಗಿನಾಗ ಯಾರಿಗೋ ಒಬ್ರು ಒಪ್ಪಿಸ್ತೇವ್ರಿ. ಹತ್ತು ಮಂದಿದಾಗ ಒಬ್ರಿಗೆ ಯಾರೇ ಬರ್ಲಿಕ್ಕೆ ಹೇಳ್ತೇವ್ರಿ. ಅಂದ್ರೆ ಇದು ಇಷ್ಟು ಬಡ್ಡಿ, ಇಷ್ಟು ಅಸಲು ಐತ್, ಬಾಕಿ ಇಷ್ಟು ಉಳಿತು ಆಯ್ತು. ಉಳಿತಾಯನು ಉಳಿತಾಯ ಬೇರೆ ಇರ್ತದೆ, ಅದನ್ನು ಅವ್ರಿಗೆ ಯಾರ್ದವ್ರಿಗೆ ಬರ್ದು ಕೊಡ್ಬೇಕು. ಸಣ್ಣ ಪಾಸ್ಬುಕ್ ಇರ್ತಾವ್ರಿ. ಅವ್ರ ಅವ್ರ ರೊಕ್ಕ ಮತ್ತೆ ಮರ್ದಿವ್ಸ ನಮ್ಮ ಸೊಸೈಟಿದಾಗ ಜಮಾ ಮಾಡ್ತಾರೆ. ಹಿಂಗೆ ಎಲ್ಲ ಸಂಗಿನವ್ರು ಜಮಾ ಮಾಡ್ತಾರೆ. ನಾವು ಲಾಸ್ಟಿಗೆ ಏನು ಮಾಡ್ತೀವಿ, ಮೂವತ್ತೊಂದು ತಾರೀಕಿಗೆ ಅಥವಾ ಈ ಮೂವತ್ತು ತಾರೀಕಿಗೆ ಅಷ್ಟು ಸಂಗಿನ ಲಿಸ್ಟ್ ಹಾಕ್ತೀವಿ ರೀ. ಅಂದ್ರೆ ಈ ಸಂಗಿನವ್ರು ಇಷ್ಟು ಕಟ್ಟಾರ, ಈ ಸಂಗಿನವ್ರು ಇಷ್ಟು ಕಟ್ಟಾರ, ಈ ಸಂಗಿನವ್ರು ಇಷ್ಟು ಕಟ್ಟಾರ ಅಂತ ಹೇಳಿ ಇವ್ರ ರೊಕ್ಕ ಟ್ರಾನ್ಸ್ಫರ್ ಡಿ ಸಿ ಸಿ ಬ್ಯಾಂಕಿಗೆ ನಾವು ಟ್ರಾನ್ಸ್ಫರ್ ಮಾಡ್ತೀವಿ ರೀ. ಟ್ರಾನ್ಸ್ಫರ್ ಮಾಡ್ಬಳಕ ಅವ್ರು ಡಿಡಕ್ಷನ್ ಹಾಕ್ತಾರೆ, ಇಷ್ಟು ಅಸಲು ಇಷ್ಟು ಬಡ್ಡಿ ಚಾರ್ಜ್ ಮಾಡಿ ಅವ್ರು ನಮ್ಗೆ ಲಿಸ್ಟ್ ಕೊಡ್ತಾರೆ. ಅದು ಲಿಸ್ಟ್ ನಾವು ಬಂದು ಮತ್ತು ನಮ್ಮಲ್ಲಿ ಏನು ಸೊಸೈಟಿ ಖಾ ಇದು ಇರ್ತಾರ, ವೋಚರ್ಗಳು ಇರ್ತಾವ, ಬರ್ದು ಅವ್ರಿಗೆ ನೀವು ಕೊಟ್ ಕಟ್ಟಿ ರೊಕ್ಕದಾಗ ಇಷ್ಟು ಬಡ್ಡಿ ಹೋಗ್ಯದ, ಇಷ್ಟು ಗಂಟು ಹೋಗ್ಯದ ಅಂತ ಅವ್ರಿಗೆ ರಸೀದಿ ಕೊಟ್ಬಿಡ್ತೇವೆ ರೀ ಆಯಾ ಸಂಗಿನವ್ರಿಗೆ. ಹಿಂಗೆ ಎಲ್ಲ ಸಂಘ ನಾವು ಹಿಂಗೆ ನಡೆಸ್ತೀವಿ ರೀ ಸಂಘ.
ಆಯ್ತು, ನಿಮಗೆ ಏನಾರ ಡೌಟ್ ಇತ್ತಂದ್ರೆ ಕೇಳ್ರಿ, ಹೇಳ್ತೀವಿ.
ವಯಸ್ಸಿನ ಮಿತಿ ಎಷ್ಟಿದೆ?
ವಯಸ್ಸಿನ ಮಿತಿ ಏನೂ ಇದ್ದಿಲ್ರಿ ಮೊದಲು. ಅಂದ್ರೆ ಹದಿನೆಂಟರ ಮ್ಯಾಲ್ಪಟ್ಟು ಎಷ್ಟು ಪೂರಾ ತೊಂಬತ್ತೇಳು ತೊಂಬತ್ತೆಂಟು ಇದ್ರೂ ಮಾಡಿಸ್ಕೊತಿದ್ದೇವೆ, ಓಕೆ ಐತ್ರಿ ಎಲ್ಲ. ಈಗ ಒಂದು ಒಂದು ಐದಾರು ತಿಂಗಳು ಐತ್ರಿ ಇನ್ಸೂರೆನ್ಸ್ ಮಾಡ್ಯಾರಿ. ಇನ್ಸೂರೆನ್ಸ್ ಓನ್ಲಿ ಅರವತ್ತು ವರ್ಷಕ್ಕೆ, ಅರವತ್ತು ವರ್ಷ ಮೇಲ್ಪಟ್ಟವ್ರಿಗೆ ಅದು ಏನೂ ಇದಿಲ್ರಿ.
ಐವತ್ತೆಂಟು ವರ್ಷದವ್ರು ಬಂದು ನಾನು ಗುಂಪಿನಲ್ಲಿ ಸೇರ್ತೀನಿ.
ಈಗ ಈಗ ಮೊದಲು ಏನಾಗ್ಯದ್ರಿ, ನಮ್ಮಲ್ಲಿ ಆಲ್ರೆಡಿ ಹರರಿ ಸಂಘ ಬಹಳಷ್ಟು ಸಂಘ ಆಗ್ಯಾವ್ರಿ. ಅದ್ರೊಳಗೆ ವಯಸ್ಸು ಆದವ್ರಿ ಮಕ್ಕಳು ಹರರಿ. ಈಗ ಅವ್ರಿಗೆ ಹೋಗಲ್ಲ, ನಮಗೆ ಬರಲ್ಲ. ಹಾಂ, ನಾವು ಅವ್ರಿಗೆ ಹೇಳ್ಬಿಡ್ತೀವ್ರಿ, ಈ ಕಡೆ ನಿಮ್ದು ವಯಸ್ಸಿಲ್ಲ, ನಿಮ್ದು ಇನ್ಸೂರೆನ್ಸ್ ಕ್ಲೇಮ್ ಆಗಲ್ಲ. ಒಂದ್ ವೇಳೆ ನಿಮ್ದು ಏನ್ರ ಡೆತ್ ಆಯ್ತು ಏನ್ರ ಆಯ್ತು ಅಂದ್ರೆ ಭೀ ನಿಮ್ಮ ಮನೆಯವ್ರು ಕಟ್ಟಬೇಕು, ನಿಮ್ಮ ಮನ್ಯಾಗ ಇದ್ದವ್ರು. ಅದೆಲ್ಲ ಜಿಮ್ಮೆದಾರಿ ಸಂಘಿನವ್ರದ್ದು. ಅವ್ರು ಮನೆಗೆ ಹೋಗಿ ಅವ್ರು ಕಟ್ಟಿಸ್ಕೋಬೇಕು, ಅದು ಕ್ಲೇಮ್ ಆಗಲ್ಲ ಅಂತ ಹೇಳ್ಬಿಡ್ತೀವ್ರಿ ನಾವು.
ಪಾರ್ಟಿ ಕ್ಲೇಮ್ ಆದ್ರ ಅವ್ರದ್ದು ಲೋನ್ ಎಷ್ಟು ಅಷ್ಟು.
ಹ್ಞೂ, ಒಂದ್ ವೇಳೆ ಡೆತ್ ಅವ್ರ ಇನ್ಸೂರೆನ್ಸ್ ಕಟ್ಟಿದ್ರೆ ಡೆತ್ ಆಯ್ತು ಆದ್ರ ಅಂತ ಎರಡು ವರ್ಷದ ಒಳಗಾಗಿ ಅವ್ರದ್ದು ಪೂರಾ ಅದು ಕ್ಲೇಮ್ ಮಾಡೋದ್ರಿ, ಕಟ್ಟಿಸ್ಕೊಂಬಂದಿರಿ.
ಅಂಥವು ಯಾವ ಕ್ಲೇಮ್ ಆಗಿದಾವ್ರಿ?
ಹಾಂ,
ಅಂಥವು ಯಾವ ಕ್ಲೇಮ್ ಆಗಿದಾವ್ರಿ?
ಇನ್ನೂ ಆಗಿಲ್ಲ, ಇಲ್ಲಿ ಆಗಿಲ್ಲ, ಬಟ್ ಬೇರೆ ತಾಲೂಕು ಬೇರೆ ಸೊಸೈಟಿದಾಗ ಆಗಿಲ್ಲ.
ಇನ್ನ ಸದರಿ ನಮ್ದು ಸೊಸೈಟಿದಾಗ ಆಗಿಲ್ಲ. ಹಾಂ,
ಅಲ್ಲ, ಇನ್ಶೂರೆನ್ಸ್ ಯಾವ ಕಂಪ್ನಿ ಸರ್?
ಹಾಂ ಈಗ ಈಗ ಐವತ್ತು ಸಾವಿರದ ಇನ್ಸ ಸಾಲ ಎಷ್ಟು ತಗೊಂಡಿರ್ತಾರ?
ಇನ್ಸೂರೆನ್ಸ್
ಎಲ್ಲ ಹೇಳ್ತಾರೆ. ಒಂದು
ಐವತ್ತು ಸಾವಿರ ರೂಪಾಯಿ ಸಾಲ ತಗೊಂಡಿದ್ದೀರ ಅಂದ್ರೆ ಐವತ್ತು ಸಾವಿರ ರೂಪಾಯಿಗೆ ಮುನ್ನೂರ ನಲವತ್ತೆಂಟು ರೂಪಾಯಿ ಪ್ರೀಮಿಯಂ ತಗೋತದ. ಮಾತಾಡಬೇಡ್ರಿ.
Yes sir.
ಐವತ್ತು ಸಾವಿರ ರೂಪಾಯಿಗೆ ಮುನ್ನೂರ ನಲವತ್ತೆಂಟು ರೂಪಾಯಿ ಒಂದು ವರ್ಷಕ್ಕೆ ಎಲ್ ಐ ಸಿ ಪ್ರೀಮಿಯಂ ಅದ.
L I ಸಿಯಿಂದನೇ ಮಾಡ್ತಾರೆ.
ಹೌದು, ಎಲ್ ಐ ಸಿದಿಂದ ಟ್ಯಾಗ್ ಮಾಡ್ಕೊಂಡಿವಿ.
ಅದು ಬ್ಯಾಂಕು ಎಲ್ ಐ ಸಿ ಒಟ್ಟಿಗೆ ಟೈ ಅಪ್ ಮಾಡ್ಕೊಂಡಿದೆ. ಅದೊಂದು special insurance S H G ಸಾಲಕ್ಕೆ ಕೊಡ್ತದೆ.
ಜನರಲ್ ಇನ್ಶೂರೆನ್ಸ್ ಮಾಡಿಸ್ಕೊಂಡು ಓನ್ಲಿ ಕ ಫಾರ್ ಎಸ್ ಎಚ್ ಜಿ ಸಾಲಕ್ಕಷ್ಟೇ ಮಹಿಳೆಯರಿಗೆ.
ಸ್ಕೀಮ್ ಹೆಸರೇನಿದೆ ಸರ್? ಆ ಸ್ಕೀಮ್ ಹೆಸರೇನಿದೆ?
L I C general insurance ಅಂತ,
ಅಲ್ಲ ಸರ್, ಅದಕ್ಕೊಂದು ಪರ್ಟಿಕ್ಯುಲರ್ ನೇಮ್ ಇರುತ್ತೆ.
ಗ್ರೂಪ್ ಇನ್ಶೂರೆನ್ಸ್ ಅದು, Group insurance.
ಗ್ರೂಪ್ ಇನ್ಶೂರೆನ್ಸ್. ಅಂದ್ರೆ ಅದು ಬ್ಯಾಂಕ್ ಟೈ ಅಪ್ ಆಗಿರ್ಬೇಕು ಸರ್, ಡಿ ಸಿ ಸಿ ಬ್ಯಾಂಕಿಗೆ.
ಹಾಂ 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 ಹಾಂ
ಲೋನ್ ಯಾರು ತಗೊಂಡಿರ್ತಾರ ಅವ್ರ ಹೆಸರು ಮಾತ್ರ.
ಹಾಂ ಅವ್ರು ಅವ್ರಿಗಷ್ಟೇ ಮಾಡಿ ಅವ್ರ ಸಾಲದ ಖಾತೆಗೆ ನೇರವಾಗಿ ಅವ್ರ ಪ್ರೀಮಿಯಂ ವೈಯಕ್ತಿಕ ಖಾತೆಗೆ ಖರ್ಚು ಹಾಕಿ ಆ ಪ್ರೀಮಿಯಂ ಅವ್ರಿಗೆ ಕೊಡ್ತೀವಿ.
ಅವ್ರ ಯಾರು ಲೋನ್ ತಗೋತಾರ ಅವ್ರು.
ಅವ್ರ ವೈಯಕ್ತಿಕ ಖಾತೆದಾಗನು ಎಲ್ ಐ ಸಿ ಪ್ರೀಮಿಯಂ ಮುನ್ನೂರ ನಲವತ್ತೆಂಟು ಅದ, ತೊಂಬತ್ತೇಳು.